ನಿಮ್ಗೆ ಯಾಕೆ ಈ ತರ ಪ್ಲಾನ್ ಬಂತು ಅಂದ್ರೆ, ಇವಾಗ ನೀವು ಎಷ್ಟು ಎಕರೆ ಇದೆ ನಿಮ್ದು ಟೋಟಲ್ ಇಲ್ಲಿ?
ನಮ್ದು ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆನಲ್ಲಿ ನೀವು ಇದು ಸ್ವೀಟ್ ಕಾರ್ನ ಬೆಳೀತಾ ಇದ್ದೀರಾ, ಕೊತ್ತಂಬರಿ ಬೆಳೀತಾ ಇದ್ದೀರಾ, ಹಾಗಲಕಾಯಿ ಹಾಕಿದ್ದೀರಾ, ಮತ್ತೆ ಶುಂಠಿ ಹಾಕಿದೀನಿ ಅಂತ ಹೇಳಿದ್ರಿ.
ಹಾಗಲಕಾಯಿ ಹಾಕಿದ್ರಿ, ಶುಂಠಿ ಹಾಕಿದ್ರಿ. ಹೌದು.
ಆ, ಅಂದ್ರೆ ಈ ರೀತಿನೇ ಮಾಡ್ಬೇಕು ಅಂತ ನಿಮ್ಗೆ?
ಈ ರೀತಿನೇ ಅಂದರೆ ಒಂದೇ ಬೆಳೆಯಲ್ಲಿ ಲಾಸ್ ಆಗ್ಬೋದು, ಇಲ್ಲ ಲಾಭನೂ ಆಗ್ಬೋದು.
ಹ್ಮ್ ಹ್ಮ್
ಬಟ್ ನಾವೆಲ್ಲ ಇದ್ದಾಗ ಯಾವುದೋ ಒಂದರಲ್ಲಿ ಉಳ್ಕೊಳುತ್ತೆ ಅನ್ನೋದು ಒಂದು ಒಂದಿದು.
ಹ್ಮ್ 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 ಒಂದೇದು. ಹಾ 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 ಹಾ
ಈಗ ನಮ್ಗೆ ಸ್ವೀಟ್ ಕಾರ್ನಲ್ಲಿ ಒಳ್ಳೆ ರೇಟ್ ಸಿಕ್ತು. ಇದು ಒಂಥರ ಲಕ್ಕು ಲಕ್ಕು ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ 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 ಅಂದ್ರೆ ಕ್ಲೈಮೇಟ್ ಮೇಲೂ ಡಿಪೆಂಡ್ ಆಗುತ್ತೆ. ಮಳೆಗಳೆಲ್ಲ ಹೆಚ್ಚಾಗಿ ಬಿದ್ರೆ ಹಾ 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 ರೇಟ್ ಸಿಗುತ್ತೆ ಆ ತರ.
ಮತ್ತೆ ಹೆಚ್ಚಾಗಿ ಬಂದರೆ ಹೋಗುತ್ತೆ, ಆವಾಗ ರೇಟ್ ಸಿಗುತ್ತೆ. ಹಾಂ, ಫೈಲೂರ್ ಆಗ್ತವೆ ಅವಾಗ ತೋಟಗಳು, ಅಲ್ಲಿ ರೇಟ್ ಸಿಗುತ್ತೆ, ಅವಾಗ ರೇಟ್ ಸಿಗುತ್ತೆ.
ಹಾ ಹಾ
ಆ ಥರ ಕ್ಲೈಮೇಟ್ ಚೆನ್ನಾಗಿದ್ದರೆ ಎಲ್ಲ ಕಡೆ ಬೆಳೆ ಹೊಲ್ಸಾಗಿ ಬಂದಾಗ ಮಾರ್ಕೆಟ್ ರೇಟ್ ಡೌನ್.
ಹ್ಮ್
ನಿನ್ನೆ ಒಂದೂವರೆ ಸಾವಿರ ಕಟ್ಕಿತ್ತವ್ರೆ, ಇನ್ನೂ ಒಂದೂವರೆ ಸಾವಿರ ಕಟ್ಕಿಳ್ತಾರೆ.
ಹಾ ಹ್ಮ್ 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 ಬೆನಿಫಿಟ್ ಆಯ್ತು.
ಹತ್ತು ರೂಪಾಯಿ ಅಂತಂದ್ರೂ ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಅವ್ರಿಗೆ ಬೆನಿಫಿಟ್ ಆಯಿತು, ಬೆನಿಫಿಟ್ ಹದಿನೈದು ಸಾವಿರ ರೂಪಾಯಿ ಬೆನಿಫಿಟ್ ಆಯಿತು.
ಹೌದು. ಹ್ಮ್ ಅಂದ್ರೆ ನೀವು ರೈತರಿಗೂ ಸಜೆಸ್ಟ್ ಮಾಡ್ತೀರಾ ಈ ತರ ಎಕರೆ ಒಂದ್ ಎಕರೆ ಎರಡ್ ಎಕರೆ ಜಮೀನು ಇರುವಂತವ್ರು ಪಾರ್ಟ್ ಪಾರ್ಟ್ ಆಗಿ ಹತ್ ಹತ್ತು ಗುಂಟೆ ಹದಿನೈದು ಗುಂಟೆ ಹಾ ಮಾಡ್ಬೋದು.
ಹೌದೌದು ಹೌದೌದೌದು ಇರೋಂಥವ್ರು ಹೌದೌದು ಹದಿನೈದು ಗುಂಟೆ ಮಾಡೋಕೆ ಸಜೆಷನ್ ಮಾಡ್ತೀರಿ, ಮಾಡ್ಬೋದು, ಒಳ್ಳೆಯದು.
ಆ, ಸಮಗ್ರ ಕೃಷಿ ಅಳವಡಿಸ್ಕೊಂಡ್ರೆ ಸ್ವಲ್ಪ ಇನ್ಕಮ್ ನೋಡ್ಬೋದು. ಹದಿನೈದು ಗುಂಟೆಗೆ ಒಟ್ಟಾರೆ ಎಷ್ಟು ಖರ್ಚಾಯ್ತು ನಿಮ್ದು?
ಹದಿನೈದು ಗುಂಟೆಗೆ ಒಂದು ಎಂಟು ಸಾವಿರ ರೂಪಾಯಿ ಖರ್ಚಾಗಿದೆ ಅಷ್ಟೇ.
ಅಷ್ಟೇ, ಎಂಟ್ ಸಾವಿರ ರೂಪಾಯಿ ಇಲ್ಲಿ ಖರ್ಚಾಯ್ತು.
ಎಂಟು ಸಾವಿರ ರೂಪಾಯಿ ಮುಗ್ದಾಯ್ತು.
ಹಾ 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 ಅಂದ್ರೆ ಬಂದ್ರೆ ಲಾಭ ಮಾತ್ರ, ರೇಟ್ ಚೆನ್ನಾಗಿದ್ರೆ ಚೆನ್ನಾಗ್ ಬರುತ್ತೆ.
ಹ್ಞೂ, ರೇಟ್ ಚೆನ್ನಾಗಿದ್ದರೆ ಇಪ್ಪತ್ತು ರೂಪಾಯಿ ರೇಟ್ ಇದ್ದರೆ ನಮ್ಗೆ ಜಾಕ್ಪಾಟ್ ಹೊಡೆದಂಗೆ.
ಹ್ಮ್.
ನಾವು ಬೇರೆ ನಾಟಿ ಹಸು ಗಂಜನ ಅದೆಲ್ಲ ಯೂಸ್ ಮಾಡ್ಕೊಂಡು, ಹಾಂ, ಅದರಿಂದ ಅದು ಮಾಡ್ಕೊಂಡು ಇದು ಜೀವಾಮೃತನೂ ಮಾಡ್ತೀರಿ.
ಹ್ಮ್ ಹೌದಾ? ಹಾ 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 ಹ್ಮ್. ಹಾ ಹಾ ಅಂದ್ರೆ ಏನು ಜೀವಾಮೃತ ಅಂದ್ರೆ ಯಾವ ತರ?
ಜೀವಾಮೃ ಜೀವಾಮೃತ ಡ್ರಮ್ಮಲ್ಲಿ ಡ್ರಮ್ಮಲ್ಲಿ ಹಾಕಿ ಅದು ಮಾಗಿದಾಗ ಅದು ಒಂಥರ ಅದು ಒಂದು ತತ್ವಕ್ಕೆ ಬರ್ತದೆ, ಬರುತ್ತೆ.
ಇಲ್ಲ. ಹಾ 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 ಹ್ಮ್ ಬರುತ್ತೆ. ಹಾ
ಆಮೇಲೆ ಅದನ್ನು ನಾವು ಇದಕ್ಕೆ ಬೆಳೆಗಳಿಗೆಲ್ಲನೂ ಸಿಂಪಡಣೆ ಆದರೂ ಮಾಡ್ಬೋದು, ಇಂಚೂರಿ ಮುಖಾಂತರ ಆದರೂ ಮಜ್ಜಿಗೆ ಮಾಡಿ ಅದರಲ್ಲಿ ಕೋಳಿ ಮೊಟ್ಟೆ ಮಿಕ್ಸ್ ಮಾಡಿ ಆ ಥರನೂ ಮಾಡ್ತಾಯಿದ್ದೀವಿ ನಾವು.
ಹಾ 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 ಆ ಕೋಳಿ ಮೊಟ್ಟೆನೂ ಪೌಷ್ಟಿಕಾಂಶ ಜಾಸ್ತಿ ಅಲ್ವಾ?
ಹ್ಞೂ, ಇವಾಗ ನಾವು ಹಾಗಲಗಿಡ ಪೌಷ್ಟಿಕಾಂಶ ಅದರಿಂದನೂ ಹುಳಿ ಮಜ್ಜಿಗೆ ಮಾಡಿ ಇದಕ್ಕೆಲ್ಲನೂ ಕೊಡ್ತಾಯಿದ್ದೀರಿ ನಾವು ಇವಾಗ.
ಹಾ ಹಾ ಹ್ಮ್ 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 ಹಾ ಹಾ ಇದೆಲ್ಲ ನಿಮ್ಗೆ ಹೇಗ್ ಗೊತ್ತು ಅಂತ?
ಹಾಂ, ಇದೆಲ್ಲ ನಾನು ಯೂಟ್ಯೂಬಲ್ಲೇ ಎಲ್ಲ ಚೆಕ್ ಮಾಡಿದ್ದೀನಿ, ನೋಡ್ತೀನಿ ನಾನು ಪ್ರತಿಯೊಂದು ಅಷ್ಟೇ.
<laughs> ಹೌದಾ? ಹಾ ಹಾ
ಈ ಬೆಳೆದ ಬಗ್ಗೆ ಇದ್ರ ಬಗ್ಗೆನೇ ನಾವು ಈ ಯೂಟ್ಯೂಬಲ್ಲೇ ಎಲ್ಲ ಸರ್ಚ್ ಮಾಡಿ ನೋಡೇ ಮಾಡಿದ್ದು, ನೋಡೇ ಮಾಡ್ತಾ ಇದ್ದೀವಿ.
ನೋಡಿ ಮಾಡ್ತೀರಾ. ಅಂದ್ರೆ ಇವಾಗ ನೀವು ಅದೇನು ಅಳವಡಿಸ್ಕೊಂಡಿದ್ದೀರಾ ಅದ್ರ ಸಕ್ಸಸ್ ಆಗಿದ್ದೀರಾ?
ಸಕ್ಸಸ್ ಫೈಲೂರ್ ಅಂತೂ ನಾವು ಆಗೇ ಇಲ್ಲ.
ಯಾವ್ದು ಇಲ್ಲ.
ಯಾವ್ದು ರೈತರು ಇದರಲ್ಲಿ ಫೈಲೂರ್ ಅನ್ನೋದು
ಹಾ ಹಾ ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಕೊತ್ತಂಬರಿ ಬೆಳೆಯ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಅರ್ಧ ಎಕರೆ, ಒಂದ್ ಎಕರೆ, ಎರಡು ಎಕರೆ ಜಮೀನಿರುವಂತಹ ರೈತರು ಆರಾಮದಾಯಕವಾಗಿ ಅತಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭ ಗಳಿಸಬಹುದಾದಂತಹ ಈ ಒಂದು ಕೊತ್ತಂಬರಿ ಬೆಳೆಯನ್ನ ಬೆಳಿಬಹುದು. ನಮ್ಮ ಪರಿಚಯಸ್ಥರು ಒಂದು ಕೊತ್ತಂಬರಿ ಬೆಳೆಯನ್ನ ಬೆಳೆದು ಸಕ್ಸಸ್ ಅನ್ನ ಕಂಡಿದ್ದಾರೆ. ಈ ಒಂದು ಬೆಳೆಯ ಹಿಂದೆ ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಿದ್ರು, ಹೇಗೆ ಕೊತ್ತಂಬರಿಯ ಬೆಳೆಯ ಒಂದು ರೇಟ್ ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನು ರೈತರಿಗೆ ಸಂಬಂಧಪಟ್ಟಂತಹ ಬೆಳೆಗಳ ಕುರಿತು ನಾನು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಸೊ ಮಾಹಿತಿಯನ್ನ ನಾನು ನಿಮ್ಗೆ ನೀಡ್ತಾ ಇರ್ತೀನಿ. ಬನ್ನಿ, ಸ್ವತಃ ರೈತರನ್ನೇ ಮಾತಾಡ್ಸೋಣ.
ಅಣ್ಣ ನಮಸ್ತೆ.
ನಮಸ್ತೆ ಮೇಡಮ್.
ಅಣ್ಣ, ಇದು ಯಾವ ಊರು, ನಿಮ್ಮ ಹೆಸರೇನು?
ನಮ್ಮ ಇದು ಬೀಚಗೊಂಡಹಳ್ಳಿ, ಕೋಲಾರ ತಾಲೂಕು, ಬೀಚಗೊಂಡಹಳ್ಳಿ ಗ್ರಾಮ.
ಹಾ. ಹ್ಮ್. ಹಾ ಹಾ ನಿಮ್ಮ ಹೆಸರು? ನಮ್ಮ ಹಾ ಹಾ ಹಾ.
ಚಿದಾನಂದ್ ಅಂತೇಳಿ. ಚಿದಾನಂದ್ ಅಂತೇಳಿ. ಹ್ಞೂ.
ಅಣ್ಣ, ಇದು ಈಗ ನೀವು ಯಾವ ಒಂದು ಬೆಳೆನ ಹಾಕಿದ್ದೀರಾ ಅಂತ?
ಕೊತ್ತಂಬರಿ ಕೊತ್ತಂಬರಿ ಹಾಕಿ ಕೊತ್ತಂಬರಿ ಹಾಕಿದ್ವಿ ಕೊತ್ತಂಬರಿ ನಾವೊಂದು ಹದಿನೈದು ಗುಂಟೆಗೆ ಹಾಕಿ.
ಕೊತ್ತಂಬರಿ ಬೀಜನ ಹಾಕಿದ್ದೀರಾ? ಎಷ್ಟು ಎಕರೆಗೆ ಹಾಕಿದ್ದೀರಾ? ಈ ನೀವು ಬೀಜ ನೆಡ್ತೀರಾ? ಬೀಜ ನೆಟ್ಟಿದ್ದು ಎಷ್ಟು ದಿವಸಕ್ಕೆ ಇದು ಮೊಳಕೆ ಬರಕ್ ಸ್ಟಾರ್ಟ್ ಮಾಡುತ್ತೆ?
ಒಂಬತ್ತು ದಿನ, ಎಂಟು ದಿನದ ಒಂಬತ್ತು ದಿನ, ಹತ್ತು ದಿನಕ್ಕೆ ಫೈನಲ್.
ಒಟ್ಟಾರೆ ಫೈನಲ್.
ಹತ್ತು ದಿನಕ್ಕೆ ಫೈನಲ್.
ಒಟ್ಟಾರೆ ಈ ಬೆಳೆ ಎಷ್ಟು ತಿಂಗಳ ಬೆಳೆ?
ಒಂದು ಮೂವತ್ತರಿಂದ ಮೂವತ್ತೈದು ದಿನ ಬೆಳೆ ಬೆಳೆ ಬಂದ್ಬಿಡುತ್ತೆ.
ಮೂವತ್ತೈದು ದಿನ, ಮೂವತ್ತು ದಿನಕ್ಕೆ ಕಟಾವುಗೆ ಬಂದ್ಬಿಡುತ್ತೆ. ಹಾ ಹಾ ಹಾ.
ಲಾಸ್ಟ್ ಫೈನಲ್ ಅಂದರೆ ಮೂವತ್ತೈದು ದಿನ.
ಮೂವತ್ತೈದು ದಿವಸ
ಹಾಂ, ಮೂವತ್ತೈದು ದಿನಕ್ಕೆ ಹೂವು ಸ್ಟಾರ್ಟ್ ಆಗ್ಬಿಡುತ್ತೆ, ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಹಾ ಹಾ ಹಾ. ಅಣ್ಣ, ಇದಕ್ಕೆಲ್ಲ ಏನು ಲೈಕ್ ಬಂಡವಾಳ ಎಲ್ಲ ಜಾಸ್ತಿ ಬೇಕಾಗುತ್ತಾ ಹೇಗೆ ಅಂತ?
ಬಂಡವಾಳ ಕಡಿಮೆನೆ, ರೇಟ್ ಸಿಕ್ಕಿದ್ರೆ ಲಕ್ಕು, ರೇಟ್ ಸಿಕ್ಕಿಲ್ಲ ಅಂತಂದರೆ main rate rate important, but quality ಬೆಳಿಬೇಕು.
ಹಾ, ಲಕ್ಕು ಮೇಯ್ನ್ ಅದೇನೆ. ಹೌದು ಹೌದು. hmm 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 hmm. ಹಾ.
ಕ್ವಾಲಿಟಿ ಇಲ್ದ ಕಾರಣ ನಮ್ದು ಸ್ವಲ್ಪ ಕಡಿಮೆ ರೇಟ್ಗೆ ಹೋಗಿದೆ.
ಈಗ ಈ ಕೊತ್ತಂಬರಿ ಸೊಪ್ಪು ಆ, ಏನ್ ರೇಟ್ ಓಡ್ತಾ ಇದೆ ಏನಂತ?
ಈಗ ಮಾರ್ಕೆಟ್ ರೇಟ್ ಹದಿಮೂರರಿಂದ ಹನ್ನೆ ಹತ್ತರಿಂದ ಹದಿಮೂರು ರೂಪಾಯಿ ಓಡ್ತಾ ಇದೆ.
ಓಡ್ತಾ ಇದೆ ಅಂದ್ರೆ ಕಮ್ಮಿ ಅಂತನಾ ನಿಮ್ ಪ್ರಕಾರ?
ಹ್ಞೂ, ಕಮ್ಮಿ ಅಂತ ಕಮ್ಮಿ ಅಂತ ಇಪ್ಪತ್ತು ರೂಪಾಯಿ ಇದ್ದರೆ ಪರವಾಗಿಲ್ಲ,
ಕಮ್ಮಿ ಅಂತ. ಆ, ಸ್ವಲ್ಪ ಈ ಕೊತ್ತಂಬರಿ ಅದೆಲ್ಲಾನು ಸ್ವಲ್ಪ ಒಂಥರ ಜಾಕ್ಪಾಟ್ ತರ ಅಲ್ವಾ?
ಜಾಕ್ಪಾಟ್.
ಬಂದ್ರೆ ಬಂದಂಗೆ, ಇಲ್ಲ ಅಂದ್ರೆ ಇಲ್ಲ, ಆ ತರ.
ಹಾಂ, ಇಲ್ಲ ಅನ್ನೋದು.
ಹಾ ಹಾ.
ಹೌದೌದು.
ಇದ್ಯಾವ್ದು ನಾಟಿ ಕೊತ್ತಂಬರಿನಾ?
ನಾಟ ನಾಟಿ ಕೊತ್ತಂಬರಿ, ನಾಟಿ ನಾಟಿ ಕೊತ್ತಂಬರಿ.
ಫಾರಂ ನಾಟಂ ನಾಟಿ ಕೊತ್ತಂಬರಿ.
ಹ್ಞೂ.
ಹ್ಮ್ ಹ್ಮ್. ಅಣ್ಣ, ಇದಕ್ಕೆಲ್ಲ ಬಂಡವಾಳ ಎಲ್ಲ ಯಾವ ತರ? ಹ್ಮ್.
ಬಂಡವಾಳ ಒಂದು ಕೆ ಜಿ ಬಂದು ನೂರ ಹತ್ತು ರೂಪಾಯಿ ಬೀಳುತ್ತೆ ಬೀಜ.
ಹಾ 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 ಹಾ.
ನಾವು ಇಪ್ಪತ್ತು ಕೆ ಜಿ ಚೆಲ್ಲಿದ್ರಿ.
ಹ್ಮ್ ಹ್ಮ್.
ಮತ್ತು ಒಂದು ಇನ್ನು ಬಂಡವಾಳ ಅಂತಂದ್ರೆ ಅದಕ್ಕೆ ನಾವು ಒಂದು ಸಿಂಪರಣೆ ಅದು ಇದು ಅಂತಂದರೆ ಒಂದು ಸಾವಿರ ರೂಪಾಯಿ ಸಿಂಪರಣೆ ಬೀಳುತ್ತೆ.
ಹ್ಮ್. ಬಿಡುತ್ತೆ, ಬೀಳುತ್ತೆ. ಹಾ ಹಾ.
ಎಲ್ಲ ಒಂದು ಏಳೆಂಟು ಸಾವಿರ ರೂಪಾಯಿ ಖರ್ಚು ಮುಗಿದೋಗುತ್ತೆ.
ಎಲ್ಲ ಮುಗ್ದೋಗುತ್ತೆ ಏಳು ಎಂಟು ಸಾವಿರ ರೂಪಾಯಲ್ಲಿ.
ಏಳೆಂಟು ಸಾವಿರ ರೂಪಾಯಿ ಮುಗಿದೋಗುತ್ತೆ ಹದಿನೈದು ಗುಂಟೆನಲ್ಲಿ.
ಹಾ ಹಾ ಹಾ. ಇವಾಗ ನೀವು ಇದು ಹದಿನೈದು ಗುಂಟೆನಲ್ಲಿ ನೀವು ಇದು ಹಾಕಿದ್ದೀರಾ.
ಹಾಂ,
ಹದಿನೈದು ಗುಂಟೆಗೆ ಒಟ್ಟಾರೆ ಎಷ್ಟು ಖರ್ಚಾಯ್ತು ನಿಮ್ದು?
ಹದಿನೈದು ಗುಂಟೆಗೆ ಒಂದು ಎಂಟು ಸಾವಿರ ರೂಪಾಯಿ ಖರ್ಚಾಗಿದೆ ಅಷ್ಟೇ.
ಅಷ್ಟೇ, ಎಂಟು ಸಾವಿರ ರೂಪಾಯಲ್ಲಿ ಖರ್ಚಾಯ್ತು.
ಎಂಟು ಸಾವಿರ ರೂಪಾಯಿ ಮುಗಿದಾಯ್ತು.
ಹಾ ಹಾ ಹಾ.
ಹ್ಞೂ.
ಅಂದ್ರೆ ಬಂದ್ರೆ ಲಾಭ ಮಾತ್ರ, ರೇಟ್ ಚೆನ್ನಾಗಿದ್ರೆ ಚೆನ್ನಾಗ್ ಬರುತ್ತೆ.
ರೇಟ್ ಚೆನ್ನಾಗಿದ್ದರೆ ಇಪ್ಪತ್ತು ರೂಪಾಯಿ ರೇಟ್ ಇದ್ದರೆ ನಮ್ಗೆ ಜಾಕ್ಪಾಟ್ ಹೊಡೆದಂಗೆನೆ ಹೊಡೆದಂಗೆನೆ.
ಹ್ಮ್. ಹೊಡ್ದಂಗೆ. ಹಾ ಹಾ ಹಾ.
ಹ್ಞೂ, ಕಮ್ಮಿ ಇದೆ.
ಈಗ ಸ್ವಲ್ಪ ಕಮ್ಮಿ ಇದೆ ಅಂತ ಕೇಳಿದ್ದೀನಿ.
ಕಮ್ಮಿ.
ಅವರು ಮೊದಲನೇದಾಗಿ ಯಾವ ರೀತಿಯ ಕ್ರಮಗಳನ್ನ ಅನುಸರಿಸ್ಬೇಕು ಅಣ್ಣ?
ಯಾವ ಇದಕ್ಕೇನು ಜಾಸ್ತಿ ಉಳುಮೆ ಬೇಕಾಗಿಲ್ಲ, ಕಡಿಮೆ ಉಳುಮೆ ಮಾಡಿದ್ರೂ ಸಾಕು.
ಹಾ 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 ಹಾ. ಹಾ ಹಾ.
ಬಟ್ಟು ಕ್ಲೈಮೇಟು ಇದು ಮಾಡ್ಕೊಂಡು ಇದಾದರೆ ಚೆನ್ನಾಗಿ ಬಂದರೆ, ಮಳೆಗಳು ಇದಾಗಿದ್ದೀರ ಚೆನ್ನಾಗಿ ಬಂದರೆ ಇದು ಒಂಥರ ಲಕ್ಕು ಲಕ್ಕು.
ಹಾ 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 ಹಾ. ಅಂದ್ರೆ ಕ್ಲೈಮೇಟ್ ಮೇಲೂ ಡಿಪೆಂಡ್ ಆಗುತ್ತೆ.
ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಮಳೆಗಳೆಲ್ಲ ಹೆಚ್ಚಾಗಿ ಬಿದ್ರೆ?
ಮಧ್ಯೆ ಹೆಚ್ಚಾಗಿ ಬಂದರೆ ಹೋಗುತ್ತೆ, ಆವಾಗ ರೇಟ್ ಸಿಗುತ್ತೆ.
ಹಾ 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 ಹಾ.
ಹಾಂ, ಫೈಲೂರ್ ಆಗ್ತವೆ ಅವಾಗ ತೋಟಗಳು, ರೇಟ್ ಸಿಗುತ್ತೆ, ಅವಾಗ ರೇಟ್ ಸಿಗುತ್ತೆ.
ರೇಟ್ ಸಿಗುತ್ತೆ ಆ ತರ. ಹಾ ಹಾ.
ಆ ಥರ ಕ್ಲೈಮೇಟ್ ಚೆನ್ನಾಗಿದ್ದರೆ ಎಲ್ಲ ಕಡೆ ಬೆಳೆ ಹೊಲ್ಸಾಗಿ ಬಂದಾಗ ಮಾರ್ಕೆಟ್ ರೇಟ್ ಡೌನ್ ಆಗುತ್ತೆ, ಡೌನ್ ಆಗುತ್ತೆ.
ಹ್ಮ್. ಡೌನ್ ಆಗುತ್ತೆ. ಹಾ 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 ಹಾ.
ಹ್ಞೂ ಹ್ಞೂ.
ಸರಿ ಅಣ್ಣ. ಅಣ್ಣ, ನೀವು ಬೇಸಿಕಲಿ ರೈತಾಪಿ ಕುಟುಂಬದವರೇ.
ರೈತಾಪಿ, ಹೌದೌದು.
ಯಾವ ರೀತಿಯಾದಂತ ಬೆಳೆಗಳನ್ನ ಬೆಳೀತಾ ಇರ್ತೀರಾ?
ಈಗ ನಾವು ಮೆಕ್ಕೆಜೋಳ ಬೆ ಸ್ವೀಟ್ ಕಾರ್ನ್ ಬೆಳಿತೀರಿ, ತರಕಾರಿಯಾಗಿ ಹಾಗಲಕಾಯಿ ಬೆಳೀತಾ ಇದ್ರಿ, ಶುಂಠಿ ಒಂದು ಹತ್ತು ಗುಂಟೆಗೆ ಹಾಕಿದ್ರಿ, ಒಂದು ನಾಲ್ಕೈದು ಥರ ಬೆಳೆ ಒಂದು ಎಕರೆದಲ್ಲಿ ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡು ಮಾಡಬೇಕು ಅನ್ನೋದು.
ಬೆಳೀತಾ ಇದ್ದೀರಾ? ಹ್ಮ್. ಹಾ ಹಾ ಹಾ. ಹಾ ಹಾ ಹಾ. ಅಂದ್ರೆ ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದೀರಾ.
ಹೌದು.
ಹಾ ಹಾ.
ಹ್ಞೂ.
ನಿಮ್ಗೆ ಯಾಕೆ ಈ ತರ ಪ್ಲಾನ್ ಬಂತು? ಅಂದ್ರೆ ಇವಾಗ ನೀವು ಎಷ್ಟು ಎಕರೆ ಇದೆ ನಿಮ್ದು ಟೋಟಲ್ ಇಲ್ಲಿ?
ನಮ್ದು ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆನಲ್ಲಿ ನೀವು ಇದು ಸ್ವೀಟ್ ಕಾರ್ನ ಬೆಳೀತಾ ಇದ್ದೀರಾ, ಕೊತ್ತಂಬರಿ ಬೆಳೀತಾ ಇದ್ದೀರಾ, ಹಾಗಲಕಾಯಿ ಹಾಕಿದ್ದೀರಾ, ಮತ್ತೆ ಶುಂಠಿ ಹಾಕಿದೀನಿ ಅಂತ ಹೇಳಿದ್ರಿ.
ಹಾಗಲಕಾಯಿ ಹಾಕಿದ್ರಿ, ಶುಂಠಿ ಹಾಕಿದ್ರಿ. ಹೌದು.
ಆ, ಅಂದ್ರೆ ಈ ರೀತಿನೇ ಮಾಡ್ಬೇಕು ಅಂತ ನಿಮ್ಗೆ?
ಈ ರೀತಿನೇ ಅಂದರೆ ಒಂದೇ ಬೆಳೆಯಲ್ಲಿ ಲಾಸ್ ಆಗ್ಬೋದು, ಇಲ್ಲ ಲಾಭನೂ ಆಗ್ಬೋದು.
ಹ್ಮ್ ಹ್ಮ್.
ಬಟ್ ನಾವೆಲ್ಲ ಇದ್ದಾಗ ಯಾವುದೋ ಒಂದರಲ್ಲಿ ಉಳ್ಕೊಳುತ್ತೆ ಅನ್ನೋದು ಒಂದು ಒಂದಿದು.
ಹ್ಮ್ ಹ್ಮ್ ಹ್ಮ್. ಒಂದೇದು. ಹಾ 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 ಹಾ.
ಈಗ ನಮ್ಗೆ ಸ್ವೀಟ್ ಕಾರ್ನಲ್ಲಿ ಒಳ್ಳೆ ರೇಟ್ ಸಿಕ್ತು, ಒಳ್ಳೆ ದುಡ್ಡು ಆಯಿತು, ಇದರಲ್ಲಿ ಹೋಯ್ತು, ಅದರಲ್ಲಿ ಬೆನಿಫಿಟ್ ಆಯಿತು.
ಸಿಕ್ತು. ಹಾ ಹಾ. ಹ್ಮ್ ಹ್ಮ್. ಹ್ಮ್. ಆ ಆ ತರ ಆ ತರ ಲೆಕ್ಕಾಚಾರ.
ಆ ಥರ ಇದು. ಹಾಗಲಕಾಯ್ದಲ್ಲಿ ಅದೊಂದು ಆರೇಳು ತಿಂಗಳ ಬೆಳೆ, ಅದು ಲಾಂಗ್ ಟೈಮ್ ಇರೋದ್ರಿಂದ ನಮ್ಗೆ ಒಂದು ತಿಂಗಳಲ್ಲ ಒಂದು ತಿಂಗಳು ರೇಟ್ ಸಿಕ್ಕೇ ಸಿಗುತ್ತೆ ಅನ್ನೋದು ನಂಬಿಕೆ.
ಹಾ ಹಾ ಹಾ. ಹಾ. ಹ್ಮ್ ಹ್ಮ್. ಹಾ, ಅಂದ್ರೆ ನೀವು ರೈತರಿಗೂ ಸಜೆಸ್ಟ್ ಮಾಡ್ತೀರಾ ಈ ತರ ಎಕರೆ ಒಂದ್ ಎಕರೆ ಎರಡ್ ಎಕರೆ ಜಮೀನು ಇರುವಂತವ್ರು ಪಾರ್ಟ್ ಪಾರ್ಟ್ ಆಗಿ ಹತ್ ಹತ್ತು ಗುಂಟೆ ಹದಿನೈದು ಗುಂಟೆ ಹಾ ಮಾಡ್ಬೋದು.
ಹೌದೌದು ಹೌದೌದು ಹೌದು ಇರೋಂಥವ್ರು ಸ ಹೌದೌದು ಹದಿನೈದು ಗುಂಟೆ ಮಾಡೋಕ್ಕೆ ಸಜೆಷನ್ ಮಾಡ್ತೀರಿ, ಮಾಡ್ಬೋದು, ಒಳ್ಳೆಯದು, ಇನ್ಕಮ್ ನೋಡ್ಬೋದು.
ಆ, ಸಮಗ್ರ ಕೃಷಿ ಅಳವಡಿಸ್ಕೊಂಡ್ರೆ ಸ್ವಲ್ಪ ಇನ್ಕಮ್ ನೋಡ್ಬೋದು. ಇವಾಗ ಈ ತಿಂಗಳಲ್ಲಿ ಈ ಕೊತ್ತಂಬರಿ ಬೆಳೆ ಬಂತು ಅಂದ್ರೆ ನೆಕ್ಸ್ಟ್ ತಿಂಗಳಲ್ಲಿ ಇನ್ನೊಂದ್ ಬಂದಿರುತ್ತೆ, ಆಮೇಲೆ ಇನ್ನೊಂದ್ ತಿಂಗಳು ಇನ್ನೊಂದ್ ಬಂದಿರುತ್ತೆ.
ಇನ್ನೊಂದು ಬರುತ್ತೆ. ಇದು ಕಡಿಮೆ ಟೈಮಲ್ಲಿ ಕಡಿಮೆ ಸಂ ಬಂಡವಾಳದಲ್ಲಿ ಅತಿ ಹೆಚ್ಚು ಏನು ರೇಟ್ ಸಿಕ್ಕಿದ್ರೆ ಅತಿ ಹೆಚ್ಚು ಲಾಭ ಬರೋವಂಥ ಬೆಳೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಬೆಳೆ.
ಬಟ್ ಕಾರಣಾಂತರಗಳಿಂದ ಈ ಥರ ಮಾರ್ಕೆಟ್ ಡೌನ್ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ.
ಹ್ಮ್. ಆದ್ರೂ ಅಷ್ಟು ನಮ್ಗೇನ್ ಲಾಸ ಆ ಇಲ್ಲ.
ನಷ್ಟ ಅಂತೂ ಇಲ್ಲ, ನಷ್ಟ ಅಂತೂ ಇಲ್ಲ, ನಷ್ಟ ಅಂತೂ ಇಲ್ಲ.
ಹ್ಮ್ ಇಲ್ಲ. ಹ್ಮ್ ಹ್ಮ್.
ಲಾಭ ನಮ್ಗೆ ನುಕ್ಸಾನ್ ಆಯಿತು ಅನ್ನೋದಿಲ್ಲ, ಸ್ವಲ್ಪ ಬೆನಿಫಿಟ್ ಆಗಿದೆ.
ಹ್ಮ್. ಹಾ.
ಹ್ಞೂ ಅಷ್ಟೆ.
ಹ್ಮ್ ಅಂದ್ರೆ ಈಗ ಕೆಲವರೆಲ್ಲ ಎರಡ್ ಲಕ್ಷ ಮೂರ್ ಲಕ್ಷ ಬಂಡವಾಳಗಳನ್ನ ಹಾಕಿ ತರಕಾರಿಗಳನ್ನ ಬೆಳಿತಾರೆ, ಅದು ಏಕ್ದಮ್ ಫುಲ್ ಡೌನ್ ಆಗಿ ಲಾಸ್ ಮಾಡ್ಕೊಂತಾರೆ.
ಬೆಳೀತಾರೆ, ಲಾಸ್ ಮಾಡ್ಕೊಂತ
ಇದ್ರಲ್ಲಿ ಪುಟ್ಟದಾಗಿ ಇದ್ ಮಾಡ್ಕೊಂಡು ಮಾಡೋದ್ರಿಂದ ಲಾಭ ಇದೆ.
ಮಾಡುಕೊಂಡು ಏನು ತೊಂದರೆ ಇಲ್ಲ, ಲಾಭ ಇದೆ.
ಹ್ಮ್ ಹ್ಮ್.
ನಷ್ಟ ನಮ್ಮದು ಹೋಯ್ತು ಅನ್ನೋದೇನಿಲ್ಲ, ಬಟ್ ಉಳಿತಾಯ ಸೇಫ್ ಆಗಿ ಹಾಂ ಹಾಂ ಸೆಕ್ಯೂರ್ ಆಗಿದೆ ಅಷ್ಟೇ.
ಅನ್ನೋದಿಲ್ಲ. ಇಲ್ಲ, ಸೇಫ್ ಆಗಿ. ಹಾ ಹಾ ಸರಿ ಅಣ್ಣ, ಸರಿ ಅಣ್ಣ.
ಹಾಂ ಹಾಂ ಹ್ಞೂ
ಈಗ ನೀವು ಇದು ಉಳುಮೆ ಮಾಡ್ ಉಳು ಉಳುಮೆ ಮಾಡ್ತೀರಾ? ಉಳುಮೆ ಮಾಡಿ ಗೊಬ್ಬರವನ್ನ ಎಷ್ಟು ಕೊಡ್ಬೇಕಾಗುತ್ತೆ?
ಹ್ಞೂ ಈಗ ನಾವು ಇದಕ್ಕೆಲ್ಲ ಒಂದು ಮುಕ್ಕಾಲು ಲೋಡಷ್ಟು ಕೋಳಿ ಗೊಬ್ಬರ ಹಾಕಿದ್ರಿ.
ಹ್ಮ್ ಹ್ಮ್ ಗೊಬ್ಬರವನ್ನ ಕೊಟ್ರಿ. ಆಮೇಲೆ ಬೀಜಕ್ಕೆ ಎಷ್ಟು ಖರ್ಚಾಯ್ತು ನಿಮ್ದು?
ಬೀಜಕ್ಕೆ ಮೂರು ಸಾವಿರ ರೂಪಾಯಿ ಆಗಿದೆ, ಮೂರು ಸಾವಿರ ರೂಪಾಯಿ, ಎಂಟು ಸಾವಿರ ಆಯಿತು.
ಆಯ್ತು. ಹಾ ಹಾ. ಒಟ್ಟಾರೆ ನಿಮ್ದು ಒಂದ್ ಎಂಟ್ ಸಾವಿರ ಖರ್ಚು ಅಷ್ಟೇನೆ.
ಹೌದು,
ಸರಿ ಸರಿ ಅಣ್ಣ. ಅಂದ್ರೆ ಮೂವತ್ತು ದಿನದ ಬೆಳೆ ಅಂತ ಹೇಳಿದ್ರಿ ಇದು.
ಮೂವತ್ತು ಮೂವತ್ತರಿಂದ ಮೂವತ್ತೈದು ದಿನ ಹ್ಞೂ ಬೆಳೆ.
ಹ್ಮ್ ಬೆಳೆ. ಹ್ಮ್ ನೀರ್ ಎಷ್ಟ್ ದಿವ್ಸಕ್ಕೆ ಒಂದ್ಸಲ ಕೊಡ್ತೀರಾ?
ನೀರು ಇದಕ್ಕೆ ಮೊಳಕೆ ಬರೋ ಗಂಟ ದಿನ ಬಿಟ್ಟು ದಿನ ಹಾಕಬೇಕು.
ಹಾ ಹಾ ಹಾ.
ಮೊಳಕೆ ಬಂದಮೇಲೆ ಒಂದು ಮೂರು ದಿವ್ಸಕ್ಕೆ ಒಂದು ಸರಿ ಕೊಟ್ಟರು ಸಾಕು ಸಾಕು.
ಸಾಕು.
ಅಂದರೆ ನೀರು ಸ್ವಲ್ಪ ಕೇಳುತ್ತೆ, ಅಷ್ಟೇ ಬೇಗನೂ ಬೆಳೆ ಬರ್ತದೆ.
ಹ್ಮ್ ಸರಿ. ಹ್ಮ್. ಹಾ ಹಾ. ಅಂದ್ರೆ ಇದೆಲ್ಲ ಡ್ರಿಪ್ ಇರಿಗೇಷನ್.
ಹ್ಞೂ ಡ್ರಿಪ್ರಿಗೇಷನ್ ಇಂಚುರಿ ಮಾಡಿದರೆ ಸ್ವಲ್ಪ ಸ್ವಲ್ಪ ರೈನ್ ಟ್ಯೂಬನ್ನು ಹಾಕಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಹೌದು,
ಇದನ್ನ ನೀವು ಯಾವ ರೀತಿ ನೀವು ಮಾರ್ಕೆಟಿಂಗ್ ಮಾಡ್ತೀರಾ? ಯಾವ ರೀತಿ ಕೊಡ್ತೀರಾ ನೀವು?
ಇದು ನಾವು ಹೊಲದ ಮೇಲೆ ಒಟ್ಟದ ಮೇಲೆ ಪ್ಲಾಟ್ ಮೇಲೆ ಕೊಟ್ಬಿಟ್ಟಿದ್ರಿ, ತಗೊಂಡೋಗ್ತಾರೆ, ಇಲ್ಲೇ ಬಂದು ತಗೊಂಡೋಗ್ತಾರೆ.
ಓ, ಅಂದ್ರೆ ಹೊಲದ ಮೇಲೆ ಒಟ್ಟಾಗಿ ಕೊಟ್ಬಿಟ್ ಕೊಟ್ ಇಲ್ಲೇ ಬಂದು ತಗೊಂಡ್ ಹೋಗ್ತಾರೆ. ಹಾ ಹಾ ಹಾ. ಹಾ.
ಬಟ್ ನಾವು ಮಾಡ್ಬೋದು, ನಮ್ಗೆ ಲೇಬರ್ ಸಿಗಲ್ಲ, ಮಾರ್ಕೆಟ್ಗೆ ಹಾಕೋಕೆ ಅವೆಲ್ಲ ತೊಂದರೆ ಇದ್ರಿಂದ ನಾವು ಒಟ್ಟು ಮೇಲೆ ಕೊಟ್ಬಿಟ್ಟಿದ್ರಿ, ಪ್ಲಾಟ್ ಮೇಲೆ ಕೊಟ್ಬಿಟ್ಟಿದ್ರಿ.
ಹಾ. ಹಾ. ತೊಂದ್ರೆ. ಹೌದು ಹೌದು ಹೌದು. ಕೊಟ್ಬಿಡ್ತೀರಾ. ಹಾ ಹಾ ಹಾ.
ಹ್ಞೂ
ಅಂದ್ರೆ ಅವ್ರಿಗೆಲ್ಲ ಹೇಗ್ ಗೊತ್ತಾಗುತ್ತೆ ಅಂತ ಅಣ್ಣ ಇದೆಲ್ಲ?
ನಾ ಇದು ಎಲ್ಲ ಲೇಬರ್ಸ್ ಇವ್ರು ಇರ್ತಾರೆ, ಏನೋ ಬ್ಲೋಕರ್ಗಳು ಇರ್ತಾರೆ, ಅವರು ಇದ್ರ ಕಡೆಯಿಂದ ಎಲ್ಲ ಸುಮಾರು ಒಂದು ಇಪ್ಪತ್ತು ಜನ ಬಂದಿದ್ದಾರೆ ಇದು ನೋಡಕ್ಕೆ.
ಹ್ಮ್. ಹಾ ಹಾ ಹಾ. ಹಾ ಹಾ. ಹೌದಾ? ಈ ಬೆಳೆ ನೀವು ಬೆಳೆದ್ರಲ್ಲ, ನಿಮ್ಗೆ ಇದ್ರಲ್ಲಿ ನಿಮ್ಗೆ ಆ, ಲಾಭ ಸಿಕ್ತಾ ಹೇಗೆ?
ಲಾಭ ಸಿಕ್ತು, ಒಂದು ಎಂಟು ಸಾವಿರ ಏಳು ಸಾವಿರ ರೂಪಾಯಿ ಸಿಕ್ಕಿದ್ದು ಸಿಕ್ಕಿದ್ದು ಅಷ್ಟೇ.
ಹಾ. ಸಿಕ್ತು ಅಷ್ಟೇನೆ. ಆ, ಅದೇ ಇದು ರೇಟ್ ಇದ್ದಿದ್ರೆ ಜಾಕ್ಪಾಟ.
ಹಾಂ, ಜಾಕ್ಪಾಟ್ ಆಗೋದು. ಹಾಂ, ಮೂವತ್ತರಿಂದ ನಲ್ವತ್ತು ಸಾವಿರ ಅಂತ ಅವರೇ ಹೇಳ್ತಾರೆ.
ಹಾ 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 ಹಾ.
ಹ್ಞೂ, ಕೊಂಡ್ಕೊಂಡವರೇ ಹೇಳ್ತಾರೆ.
ಹಾ ಹಾ ಹಾ.
ಹ್ಞೂ,
ಹಾ ಹೌದಣ್ಣ, ಹೌದು. ಸಿಗ್ಬೇಕಾ ರೈತ್ರದ್ದು ಅದೇ ಸಮಸ್ಯೆ.
ಈಗ ಇದು ಎಲ್ಲ ಒಂದು ಮೂರು ಸಾವಿರ ಕಟ್ ಬಂದಿದೆ ನಮ್ಮ ಲೆಕ್ಕ ಪ್ರಕಾರ.
ಹಾ.
ನಿನ್ನೆ ಒಂದೂವರೆ ಸಾವಿರ ಕಟ್ ಕಿತ್ತವ್ರೆ, ಇನ್ನೂ ಒಂದೂವರೆ ಸಾವಿರ ಕಟ್ ಕೀಳ್ತಾರೆ.
ಹಾ. ಹ್ಮ್ ಹ್ಮ್.
ಹತ್ತು ರೂಪಾಯಿ ಅಂತಂದ್ರೂ ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಅವ್ರಿಗೆ ಬೆನಿಫಿಟ್ ಆಯಿತು, ಬೆನಿಫಿಟ್ ಹದಿನೈದು ಸಾವಿರ ರೂಪಾಯಿ ಬೆನಿಫಿಟ್ ಆಯ್ತು ಅವ್ರಿಗೆ.
ಹ್ಮ್ ಹ್ಮ್. ಬೆನಿಫಿಟ್ ಆಯ್ತು. ಹೌದು. ಹ್ಮ್ ಹೌದು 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 ಹೌದು.
ಹ್ಞೂ, ಹದಿಮೂರರಿಂದ ಹತ್ತರಿಂದ ಹದಿಮೂರು ರೂಪಾಯಿ ಹೋಗ್ತಾ ಇದೆ ಅಂತ ಮಾರ್ಕೆಟ್ ಅವರೇ ಹೇಳ್ತಾರೆ.
ಹ್ಮ್ ಹ್ಮ್.
ಹ್ಞೂ,
ಹಾಗಾಗಿನೇ ನೀವು ಹತ್ತತ್ತು ಗುಂಟೆ, ಹದಿನೈದು ಗುಂಟೆ ಈ ತರ ಪ್ಲಾನ್ ಮಾಡ್ಕೊಂಡು ಬೆಳಿತೀರಾ.
ಹದಿನೈದು ಗುಂಟೆ ಮಾಡ್ಕೊಂಡು ಮಾಡ್ತಾಯಿದ್ರಿ. ಹಾಂ,
ಹಾ ಹಾ ಹಾ. ಮತ್ತೆ ಸಮಗ್ರ ಕೃಷಿ ಬಗ್ಗೆ ನಮ್ಮ ರೈತರಿಗೆ ಏನ್ ಹೇಳ್ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅಣ್ಣ? ನೀವು ಆಲ್ರೆಡಿ ಇವಾಗ ಸಮಗ್ರ ಕೃಷಿನಲ್ಲಿ ನೀವು ಬೆಳೀತಾ ಇದ್ದೀರಾ.
ನಾವು ಸಮ ಸಮಗ್ರ ಕೃಷಿ ಮಾಡಬೇಕು ಅನ್ನೋದು ನಮ್ಗೆ ಇಷ್ಟ.
ಹ್ಮ್.
ನಾವು ಆದಷ್ಟು ಅದರ ಸೈಡಲ್ಲೇ ಹೋಗ್ತಾಯಿದ್ರಿ.
ಹ್ಮ್ ಹ್ಮ್.
ಸಮಗ್ರ ಕೃಷಿ ಮಾಡ್ಕೊಂಡು ಪೆಸ್ಟಿಸೈಡ್ ಜಾಸ್ತಿ ಉಪಯೋಗಿಸ್ದೇನೆ
ಹೌದು.
ಬೆಳಿಬೇಕು ಅನ್ನೋದು ಉದ್ದೇಶದ ಮೇಲೆ ನಾವು ಜಾಸ್ತಿ ಏನು ಯೂಸ್ ಮಾಡ್ತಾ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಕೆಮಿಕಲ್ಸ್ ಕಡಿಮೆ, ಕೆಮಿಕಲ್ಸ್ ತೀರಾ ಕಡಿಮೆನೇ ಆಗಿ ಏನು ಮಾಡೇಬೇಕು, ಬಿಡೋಕ್ಕಾಗಲ್ಲ, ಮಾಡ್ತಾಯಿದ್ರಿ ಕಡಿಮೆ.
ಹೌದಾ? ಹಾ ಹಾ. ಹ್ಮ್ ಹ್ಮ್. ಹ್ಮ್ ಹೌದು. ಸ್ವಲ್ಪ ಸೆಮಿ ಆರ್ಗಾನಿಕ್ ಆಗಿ ಮಾಡ್ತಾ ಇದ್ದೀರಾ.
ಹಾಂ, ಸ್ವಲ್ಪ ಮಾಡ್ತಾಯಿದ್ರಿ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ನಾವು ಬೇರೆ ನಾಟಿ ಹಸು ಗಂಜನ ಅದೆಲ್ಲ ಯೂಸ್ ಮಾಡ್ಕೊಂಡು, ಹಾಂ, ಅದರಿಂದ ಅದು ಮಾಡ್ಕೊಂಡು ಇದು ಜೀವಾಮೃತನೂ ಮಾಡ್ತೀರಿ.
ಹ್ಮ್. ಹೌದಾ? ಹಾ ಹಾ ಹಾ. ಹ್ಮ್. ಹಾ ಹಾ. ಅಂದ್ರೆ ಏನು ಜೀವಾಮೃತ ಅಂದ್ರೆ ಯಾವ ತರ?
ಜೀವಾಮೃ ಜೀವಾಮೃತ ನಾಟಿ ಹಸು ಸಗಣಿ, ಬಟ್ ವಿಧ ದ್ವಿದಳ ಧಾನ್ಯದ್ದು ಒಂದು ಹಿಟ್ಟು ಒಂದು ಎರಡು ಕೆ ಜಿ, ಬೆಲ್ಲ ಎರಡು ಕೆ ಜಿ ಅದೆಲ್ಲ ಹಾಕಿ ಮಾಡಿ ನಾವು ಬೆಳೆಗಳಿಗೆ ಸಿಂಪಡಣೆ ಕೊಡ್ತೀರಿ, ಇಂಚೂರಿ ಮುಖಾಂತರನೂ ಕೊಡ್ತೀರಿ ಕೊಡ್ತೀರಿ.
ಹ್ಮ್ ಹ್ಮ್. ಹಾ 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 ಹಾ. ಹ್ಮ್. ಹ್ಮ್. ಕೊಡ್ತೀರಾ? ಹಾ, ಅಂದೇನು ಅದನ್ನೆಲ್ಲ ಹಾಕಿ ಹೇಗೆ ಮಾ ಅದನ್ನ?
ಅದ್ರದ್ದೆಲ್ಲ ಹಾಕಿ ಒಂದು ಹದಿನಾಲ್ಕು ದಿನ ಅದನ್ನು ಒಂದು ಏಳರಿಂದ ಎಂಟು ದಿನ ಸಮಗ್ರವಾಗಿ ಅದು ಒಂಥರ ಮಾಗುತ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಏನು ಡ್ರಮ್ಮಲ್ಲಾ?
ಅದು ಡ್ರಮ್ಮಲ್ಲಿ ಡ್ರಮ್ಮಲ್ಲಿ ಹಾಕಿ ಅದು ಮಾಗಿದಾಗ ಅದು ಒಂಥರ ಅದು ಒಂದು ತತ್ವಕ್ಕೆ ಬರ್ತದೆ ಬರುತ್ತೆ.
ಹಾ ಹಾ ಹಾ. ಹಾ. ಹ್ಮ್. ಹ್ಮ್ ಬರುತ್ತೆ. ಹಾ.
ಆಮೇಲೆ ಅದನ್ನು ನಾವು ಇದಕ್ಕೆ ಬೆಳೆಗಳಿಗೆಲ್ಲನೂ ಸಿಂಪಡಣೆ ಆದರೂ ಮಾಡ್ಬೋದು, ಇಂಚೂರಿ ಮುಖಾಂತರ ಆದರೂ ಕೊಡ್ಬೋದು, ಕೊಡ್ತೀವಿ.
ಹಾ ಹಾ. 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 ಕೊಡ್ತೀರಾ? ಹಾ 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 ಹಾ. ಆದಷ್ಟು ನೀವು ಹ್ಮ್ ಹ್ಮ್.
ಆಲ್ ಕೊಡ್ತಾ ಇದ್ದೀರಿ, ಆಲ್ರೆಡಿ ಕೊಡ್ತಾ ಇದ್ದೀರಿ, ಅವೆಲ್ಲ ಮಾಡಿ ಕೊಡ್ತಾ ಇದ್ದೀರಿ.
ಹಾ ಹಾ. ಹಾ ಹಾ.
ಸರಿ, ಮಜ್ಜಿಗೆ ಹುಳಿ ಮಜ್ಜಿಗೆ ಮಾಡಿ ಅದರಲ್ಲಿ ಕೋಳಿ ಮೊಟ್ಟೆ ಮಿಕ್ಸ್ ಮಾಡಿ ಆ ಥರನೂ ಮಾಡ್ತಾಯಿದ್ದೀರಿ ನಾವು.
ಹಾ. ಆಹಾ. ಹಾ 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 ಹಾ.
ಹ್ಞೂ, ಇವಾಗ ನಾವು ಆಗಲ್ಗಿಡ ಪೌಷ್ಟಿಕಾಂಶ ಅದರಿಂದನೂ ಹುಳಿ ಮಜ್ಜಿಗೆ ಮಾಡಿ ಇದಕ್ಕೆಲ್ಲನೂ ಕೊಡ್ತಾಯಿದ್ದೀರಿ ನಾವು.
ಆ ಕೋಳಿ ಮೊಟ್ಟೆನೂ ಪೌಷ್ಟಿಕಾಂಶ ಜಾಸ್ತಿ ಅಲ್ವಾ? ಹಾ ಹಾ. ಹ್ಮ್ ಹ್ಮ್. ಹ್ಮ್. ಹಾ ಹಾ. ಇದೆಲ್ಲ ನಿಮ್ಗೆ ಹೇಗ್ ಗೊತ್ತು ಅಂತ?
ಹಾಂ, ಇದೆಲ್ಲ ನಾನು ಯೂಟ್ಯೂಬಲ್ಲೇ ಎಲ್ಲ ಚೆಕ್ ಮಾಡಿದ್ದೀನಿ, ನೋಡ್ತೀನಿ ನಾನು ಪ್ರತಿಯೊಂದು ಅಷ್ಟೇ.
<laughs> ಹೌದಾ? ಹಾ. ಹಾ.
ಈ ಬೆಳೆದ ಬಗ್ಗೆ ಇದ್ರ ಬಗ್ಗೆನೇ ನಾವು ಈ ಯೂಟ್ಯೂಬಲ್ಲೇ ಎಲ್ಲ ಸರ್ಚ್ ಮಾಡಿ ನೋಡೇ ಮಾಡಿದ್ದು, ನೋಡೇ ಮಾಡ್ತಾ ಇದ್ದೀವಿ.
ನೋಡಿ ಮಾಡ್ತೀರಾ. ಅಂದ್ರೆ ಇವಾಗ ನೀವು ಅದೇನು ಅಳವಡಿಸ್ಕೊಂಡಿದ್ದೀರಾ ಅದ್ರ ಸಕ್ಸಸ್ ಆಗಿದ್ದೀರಾ?
ಸಕ್ಸಸ್ ಫೈಲ್ಯೂರ್ ಅಂತೂ ನಾವು ಆಗೇ ಇಲ್ಲ.
ಯಾವ್ದು ಇಲ್ಲ.
ಯಾವ್ದು ರೈತರು ಇದರಲ್ಲಿ ಫೈಲ್ಯೂರ್ ಅನ್ನೋದು ಅವರು ಅಳವಡಿಸ್ಕೊಂಡಿರ, ಅವರು ಏನೋ ಬೇರೆ ಮಾ ಇದು ಮಾಡ್ಕೊಂಡು ಮಾಡಿರ್ಬೋದು.
ಹಾ. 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 ಹಾ, ಸ್ವಲ್ಪ ನೆಗ್ಲೆಕ್ಟ್ ಇಲ್ಲ.
ಲಾಸ್ ಅನ್ನೋ ಬದುಕಿಲ್ಲ, ಈ ಲಾಸ್ ಅನ್ನೋ ಬದುಕೇ ಇಲ್ಲ.
ಹೌದೌದು. ಹ್ಮ್.
ಹೆಂಗೆ ಅಂತಂದರೆ ಅವ್ರವ್ರ ಇಚ್ಛಾಶಕ್ತಿ, ಅವರೊಂದು ಮಾಡೋ ಶ್ರದ್ಧೆ ಮೇಲೆ ಡಿಪೆಂಡ್ ಆಗುತ್ತೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಹೌದು ಹೌದು.
ಬಟ್ ಲಾಸ್ ಅಂತೂ ಆಗಲ್ಲ, ಲಾಸ್ ಅಂತೂ ಅದನ್ನು ಮೇಂಟೈನ್ ಮಾಡ್ಬೇಕು, ಮೇಂಟೈನ್ ಮಾಡ್ಬೇಕು ಅಷ್ಟೆ.
ಹ್ಮ್. ಹೌದೌದು. ಬೆಳೆ ಹಾಕೋದ್ ಹೆಚ್ಚಲ್ಲ, ತುಂಬಾ ಶ್ರದ್ಧೆಯಿಂದ ಅದನ್ನ ಮೇಂಟೈನ್ ಮಾಡ್ಬೇಕು. ಯಾವ ಟೈಮ್ಗೆ ಏನೇನ್ ಕೊಡ್ಬೇಕು.
ಏನೇನು ಕೊಡಬೇಕೋ ಅದನ್ನು ಕೊಟ್ಕೊಂಡು ನಾವು ಯಥೇಚ್ಛವಾಗಿ ನಾವು ಕೊಟ್ಟಿಗೆ ಗೊಬ್ಬರ ಕೊಟ್ಕೊಂಡು ಆರ್ಗಾನಿಕ್ ಮಾಡಿದ್ರೆ ಅದು ಸ್ವಲ್ಪ ತಡೀತದೆ.
ಹ್ಮ್. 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 ಹೌದ್ ಹೌದು.
ಬಟ್ ನಾವು ಫರ್ಟಿಲೈಸರ್ಸ್ ಎಲ್ಲ ಕೊಟ್ಟು ಮಾಡ್ತೀರಿ ಅಂತಂತಂದರೆ ಈ ನೀ ಏನು ಔಷಧಿ ಹೊಡೆದ್ರೂ ಅದು ತಡೆಯೋದೇ ಇಲ್ಲ, ಅದು
ಹ್ಮ್ ಹ್ಮ್. ಹೌದು, ಭೂಮಿ ತಡಿಯಲ್ಲ. ಹೌದು.
ಭೂಮಿನೂ ತಡೆಯಲ್ಲ, ಬೆಳೆನೂ ತಡೆಯಲ್ಲ.
ಬೆಳೆನೂ ತಡಿಯಲ್ಲ. ಹೌದು.
ಅದಕ್ಕೆ ಬೇರೆ ಬೇರೆ ರೋಗಗಳು ಶುರುವಾಗ್ತವೆ,
ಶುರುವಾಗುತ್ತೆ. ಹೌದು.
ಸತ್ತೋಗುವಂಥ ರೋಗಗಳೇ ಬಂದ್ಬಿಡ್ತವೆ ಅದು ಆ ಬೆಳೆ.
ಹ್ಮ್ ಹ್ಮ್.
ಆದ್ರಿಂದನೂ ಅದಕ್ಕೆ ಯಾ ಆದಷ್ಟು ನಾವು ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡ್ಕೊಂಡು ಇವು ಮಾಡ್ಕೊಂಡು ಕಡಿಮೆ ಇದರಲ್ಲಿ ಮಾಡ್ಬೋದು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾವು ಇರೋದೇ ಇಬ್ಬರು, ಇದ್ರ ಮಾಡೋದಕ್ಕೋಸ್ಕರಾಗಿ ಕಷ್ಟ, ಲೇಬರ್ ಸಿಗಲ್ಲ.
ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್ ಹೌದು.
ಲೇಬರ್ದು ಸಖತ್ ಪ್ರಾ ತುಂಬ ಸಮಸ್ಯೆ ಇದೆ.
ತುಂಬಾ ಸಮಸ್ಯೆ ಇದೆ. ಹೌದು ಹೌದು.
ಆ ಲೇಬರ್ ಪ್ರಾಬ್ಲಮ್ನಿಂದ ಇದು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಹೋಗೋದ್ರಿಂದ ಮೇಂಟೈನ್ ಮಾಡ್ಬೋದು.
ಹ್ಮ್ ಹ್ಮ್. ನೀವೇ ಮೇಂಟೈನ್ ಮಾಡ್ಕೋಬಹುದು.
ಯಾ- ಇವಾಗ ಒಂದೊಂದು ಬ್ಯಾಚ್ ಬ್ಯಾಚ್ ಹಂತ ಹಂತವಾಗಿ ಮಾಡ್ಕೊಂಡು ಹೋಗೋದ್ರಿಂದ ನಾವು ಸಮಗ್ರ ಕೃಷಿನ ಆರಾಮ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಹಾ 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 ಹಾ. ಹಾ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ನೀವು ಹಸು, ಮೇಕೆ, ಕುರಿ ಎಲ್ಲ ಸಾಕಿದ್ದೀರಾ?
ಮೇಕೆ ಎಲ್ಲ ಇದೆ.
ಹೌದಾ? ಹಾ ಹಾ ಹಾ.
ಹಾಂ, ಮೇಕೆ, ಹಸು, ಮೇಕೆ ಎಲ್ಲ ಇದೆ. ನಾವು ಅದ್ರದ್ದೇ ಈ ನಾಟಿ ಹಸು ಗಂಜಿನ ಅದ್ರದ್ದೆಲ್ಲ ಯೂಸ್ ಮಾಡ್ಕೊಂಡು.
ಹ್ಮ್ ನಾಟಿ ಹಸುನು ಇಟ್ಟಿದ್ದೀರಾ?
ನಾಟಿ ಹಸು ಇಟ್ಟಿದ್ರಿ.
ಹಾ ಹಾ ಹಾ.
ಸರಿ, ಅದ್ರದ್ದೆಲ್ಲ ಏನು ಉತ್ಪನ್ನಗಳು ಬರ್ತಾವೆ ಅದನ್ನೆಲ್ಲ ಬಳಸ್ಕೊಂಡು ನಾವು ಅದನ್ನ ಮಡಗಿರೋ ವೇಸ್ಟ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಅದನ್ನು ವೇಸ್ಟ್ ಮಾಡ್ತಾ ಇಲ್ಲ ನೋಡಿ ನೀವು. ಹಾ.
ಅದನ್ನ ಏನು ಬೇಕೋ ಅದನ್ನ ಅದ್ರ ಮಡಗಿರೋದೇ ನಾವು ಆರ್ಗಾನಿಕ್ ಕೃಷಿ ಮಾಡಬೇಕು ಅಂತ ಪರ್ಪಸ್ಗೆ.
ಹಾ. ಪರ್ಪಸ್ಗೆ. ಓ ಗ್ರೇಟ್. ಹಾ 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 ಹ್ಮ್ ಹಾ.
ಮುಂಚೆನೂ ಮಾಡ್ತಾ ಇದ್ರಿ, ಅದು ನಮ್ಗೆ ಅದೇನೋ ಅದು ಮೂಲತಃ ಬಂದ್ಬಿಟ್ಟದೆ. ಈಗ ಅದನ್ನ ಈಗ ಏನು ಮಾಡಬೇಕು, ಈ ಒಂದು ರಾಸಾಯನಿಕ ಬಳಸ್ತೀರಾ ಅದರಿಂದ ಏನು ಮಾಡ್ಬೋದು ಅನ್ನೋದನ್ನ ತಿಳ್ಕೊಂಡು ಮಾಡ್ತಾ ಇದ್ದೀರಿ ನಾವು.
ಹ್ಮ್ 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 ಹಸು ಎಲ್ಲ ಎಷ್ಟಿದೆ ನಿಮ್ದು?
ಇದು ಸಮಗ್ರ ಕೃಷಿ ಮಾಡಬೇಕು ಅಂತೇಳಿ. ಎರಡು ಹಸು ಇದೆ. ಒಂದು ನಾಟಿ ಹಸು, ಅದು ಕರು ಹಾಕಿದೆ, ಎರಡಿದೆ ಈಗ.
ಹಾ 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 ಹ್ಮ್ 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 ಕುರಿ?
ಹ್ಞೂ, ಮೇಕೆ ಒಂದು ಹತ್ತಿದೆ, ಹದಿನೈದು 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 ಮೇಕೆ ಇದೆ, ಹದಿನೈದು ಮೇಕೆ ಇದೆ.
ಹಾ ಹತ್ತು ಮೇಕೆ, ಹದಿನೈದು ಮೇಕೆ ಇದೆ. ಹಾ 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 ಹಾ.
ಅದ್ರದ್ದು ಬರೋ ಅಂಥ ಪಿಚ್ಕೆನಲ್ಲೇ ನಮ್ಗೆ ಏನಿಲ್ಲ ಅಂದ್ರೆ ಒಂದು ತಿಂಗಳಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೂಟೆ ಪಿಚ್ಕೆ ಸಿಗ್ತದೆ.
ಹಾ ಹಾ. ಹಾ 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 ಸೊ ಅದನ್ನ ನೀವು ಗೊಬ್ಬರವಾಗಿ ಕನ್ವರ್ಟ್ ಮಾಡ್ತೀರ.
ಆ ಪಿಚ್ಕೆ ಹಾಂ ಗೊಬ್ಬರವಾಗಿ ಬಳಸ್ಕೊಂತೀರಿ.
ಹಾ ಹಾ ಹಾ.
ಹ್ಞೂ,
ಸಂತೋಷ ಅಣ್ಣ, ಸಂತೋಷ. ನಮ್ಮ ರೈತರಿಗೆ ಈ ರೀತಿಯಾದಂತಹ ಒಂದು ಮಾಹಿತಿ ಬೇಕು. ಆ, ಇಷ್ಟೊತ್ತು ನೀವು ನಮ್ಮ ಚಾನಲ್ ಜೊತೆ ಮಾತಾಡಿದ್ರಿ, ಈ ಸಮಗ್ರ ಕೃಷಿ ಬಗ್ಗೆನೂ ನೀವು ತಿಳಿಸ್ಕೊಟ್ಟಿದ್ದೀರಾ, ಹಾಗೆ ಈ ಕೊತ್ತಂಬರಿ ಬೀಜವನ್ನ ಹೇಗೆ ಆ, ಬೆಳೆಯನ್ನ ಬೆಳಿಬೇಕು ಅನ್ನೋದ್ರ ಬಗ್ಗೆ ಸಹ ಮಾಹಿತಿ ನೀಡಿದ್ದೀರಾ.
ಹೌದು.
ನಿಮ್ಗೆ ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ನಿಮ್ಗೆ ತುಂಬು ಹೃದಯದ ಧನ್ಯವಾದಗಳು ಅಣ್ಣ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನಮ್ಮ ಚಾನಲ್ನ ಉದ್ದೇಶ ಆ, ರೈತರ ಬೆಳೆಗಳ ಬಗ್ಗೆ ಮಾಹಿತಿನ ನೀಡೋದು. ಒಂದು ಬೆಳೆಯಿಂದ ಲಾಭಗಳೇನು, ನಷ್ಟಗಳೇನು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇರ್ತೀವಿ. ಇದೆಲ್ಲದಕ್ಕೂ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಆಶೀರ್ವಾದ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.